ನಮಸ್ತೆ ಎಲ್ಲರಿಗೂ, Triveni YouTube channel ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ಒಂದು ವಿಷಯ ಅಂತ ನಿಮಗೆ ಹೇಳಿದ್ದೀನಿ. ನೈಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಹೆಣ್ಣು ಮಕ್ಕಳ ಒಳ ಉಡುಪುಗಳ ಬಗ್ಗೆ ನಾನು ಒಂದು ಮಾಹಿತಿನ ನಿಮಗೆ ಜಸ್ಟ್ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವತ್ತು ನಾನು ಕೆಲವೊಂದು ಪ್ರಾಡಕ್ಟ್ಸ್ ಬಂತು ನನಗೆ, ಅಂದರೆ ಒಂದು ಎರಡು ದಿನ ಮಾಡೋಣ ವಿಡಿಯೋ ಅಂದ್ಕೊಂಡಿದ್ದೆ, ಬರಲಿ ಪ್ರಾಡಕ್ಟ್ಸ್ ಅಂತ ವೆಯ್ಟ್ ಮಾಡ್ತಾಯಿದ್ದೆ ಅಷ್ಟೇ, ಬಂತು. ಹಾಗಾಗಿ ಒಂದು ಕೆಲವೊಂದು ಸಂದೇಶಗಳನ್ನು ಕೆಲವರಿಗೆ ತುಂಬ ಒಂದು ಒಳ್ಳೆ ವಿಷಯ ಅಂತ ನನಗನ್ನಿಸ್ತು ಈ ವಿಡಿಯೋ ಮೂಲಕ. ಏನು ಅಂತ ಹೇಳ್ತೀನಿ, ನಾವು ಹೆಣ್ಣು ಮಕ್ಕಳು ಬ್ರಾಗಳ ಒಂದು ಸೈಜ್ ಆಯ್ಕೆಯಲ್ಲಿ ಅವ್ರ ಸೈಜಿಗಿಂತ ಸಣ್ಣ ಸೈಜ್ ತಗೊಂಡಿರ್ತಾರೆ, ಕೊನೆ ಲಾಸ್ಟ್ ಉಕ್ಕಿಗೆ ಹಾಕೊಂಡಿರ್ತಾರೆ, ಅವ್ರಿಗೆ ಆಗ್ತಾ ಇರಲ್ಲ, ಉಸಿರಾಡೋಕ್ಕಾಗ್ತಾ ಇರಲ್ಲ, ಆರೋಗ್ಯ ಸಮಸ್ಯೆಗಳು ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಒಂದು ಉಸಿರಾಟದ ಸಮಸ್ಯೆ ಬಂದು ಆರೋಗ್ಯಕ್ಕೆ ತುಂಬ ಹಾನಿಯಾಗಂಥ ಪರಿಸ್ಥಿತಿ ಬರುತ್ತೆ. ಕೆಲವೊಂದು ಹಾರ್ಟ್ ಅಟ್ಯಾಕ್ಗಳು ಹೆಣ್ಮಕ್ಳಿಗೆ ಇದರಿಂದ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಆರೋಗ್ಯ ದೃಷ್ಟಿಯಿಂದ ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ, ಬೇರೆ ಯಾವುದೇ ಉದ್ದೇಶ ಇಲ್ಲ. ಇದು ಯಾವುದು ಪ್ರಮೋಷನ್ ವಿಡಿಯೋ ಮೊದಲೇ ಇಲ್ಲ. ಇವತ್ತು ನಾನು ಒಂದು ಶೈ ಅವೇ ಅವರ ಒಂದು ಒಂದು ಒಳ್ಳೆ ಕಂಪ್ನಿಗಳ ಒಂದು ಬ್ರಾಗಳನ್ನು ನಾನು ತರಿಸಿದ್ದೀನಿ. ಹೆಣ್ಮಕ್ಳಿಗೆ ತುಂಬ ಸುಲಭವಾಗಿ ಸಿಗುತ್ತೆ. ನೀವು ಸಹ ಆನ್ಲೈನಲ್ಲಿ ತಗೊಂಡಿರ್ತೀರಿ, ನಾನು ಸಹ ಸರ್ಚ್ ಮಾಡ್ತಾಯಿದ್ದೆ, ನೋಡೋಣ ಅಂತ ಹೇಳಿ ತರಿಸಿದಾಗ ತುಂಬ ನನಗೆ ಇಷ್ಟ ಆಯಿತು ಪ್ರಾಡಕ್ಟು. ಮೊದಲಿಗೆ ಹೇಳಿರ್ತೀನಿ, ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ ಸ್ನೇಹಿತರೆ. ನೋಡಿ, ಇದು ತುಂಬ ಸಾಫ್ಟ್ ಇದೆ ಮತ್ತು ಲೈಟ್ಲಿ ಪ್ಯಾಡನ್ನು ಕೊಟ್ಟಿದ್ದಾರೆ. ಕೆಲವರು ಪ್ಯಾಡನ್ನೇ ಹಾಕೊಳ್ಳೋದಿದ್ರೆ ಹಾಕ್ಕೋಬೋದು, ಇಲ್ಲ ರಿಮೂವ್ ಬೇರೆ ಮಾಡ್ಕೋಬೋದು. ಇದು ಸಹ ತುಂಬ ಒಳ್ಳೆ ಕ್ವಾಲಿಟಿ, ಸ್ಮೂತ್ ಕ್ವಾಲಿಟಿ ಇದೆ. ಆಮೇಲೆ ಈ ಥರ ನೋಡಿ, ಎಲಾಸ್ಟಿಕ್ಕು ಎಷ್ಟು ಚೆನ್ನಾಗಿ ಮೇಲೆ ಒಂದು ಸ್ಮೂತ್ ಆಗಿರೋದನ್ನ ಕೊಟ್ಟಿದ್ದಾರೆ. ಯಾವುದೇ ನಮಗೆ ಹಾಕ್ಕೊಂಡಾಗ ಹಾನಿ ಉಂಟಾಗೋದಿಲ್ಲ ಮತ್ತು ಆ ಒಂದು ರ್ಯಾಷಸ್ ಆಗೋದಿಲ್ಲ, ತುಂಬ ಭಾರ ಅನಿಸಲ್ಲ, ಕಂಫರ್ಟ್ ಆಗಿರುತ್ತೆ, ಟೈಟ್ ಆಗಿರೋದಿಲ್ಲ. ನಮ್ಮ ಒಂದು ಫಿಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ವಿಡಿಯೋ ಮಾಡಿದೆ. ತುಂಬ ಹೆಣ್ಮಕ್ಳಿಗೆ ಅವಶ್ಯಕತೆ ಇದು. ಇದನ್ನು ಯಾರು ಅನ್ಯತಾ ಭಾವಿಸ್ಬೇಡಿ ದಯವಿಟ್ಟು. ನಮ್ಮ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಇಷ್ಟ ಆಯಿತು ನನಗೆ, ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಇದು ನೀವು ಇನ್ನೊಂದು ಪ್ಯಾಡ್ ಇರೋ ಅಂಥದ್ದನ್ನಾದರೂ ತರಿಸ್ಬೋದು. ಶೈಯವೇ ಅವ್ರದ್ದೇ ಇದರೆ ಇದಕ್ಕೆ ಯಾವುದೇ ಪ್ಯಾಡು ಬರೋದಿಲ್ಲ, ಹಾಕ್ಕೊಳ್ಳಿಕ್ಕೆ ಒಳಗೆ ಯಾವುದೇ ಒಂದು ಪ್ಯಾಡ್ ಇರೋದಿಲ್ಲ. ಇದು ಸಹ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಸ್ಮೂತ್ ಆಗಿರುತ್ತೆ. ಕಾಟನ್ ತುಂಬ ಸ್ಮೂತ್ ಆಗಿದೆ, ಕಾಟನ್ ಬಟ್ಟೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆಮೇಲೆ ತುಂಬ ಕ್ವಾಲಿಟಿ. ಇನ್ನೊಂದು ಇನ್ನೊಂದು ಕಾಟನ್, ಆದಷ್ಟು ಕಾಟನ್ ಬ್ರಾಗಳನ್ನು ಯೂಸ್ ಮಾಡಿ, ಯಾವುದೇ ಬೇರೆ ಕ್ವಾಲಿಟಿ ಬಟ್ಟೆಗಳನ್ನು ಯೂಸ್ ಮಾಡಬೇಡಿ. ಬ್ರಾದಲ್ಲೆಲ್ಲ ತುಂಬ ತುಂಬ ಶೈನಿ ಥರ ಬರೋ ಬರೋ ಅಂಥವಿದ್ದಾವೆ, ಆದರೆ ಅವು ಯಾವುವು ಕಾಟನ್ ಅಲ್ಲ, ಅದು ಹೆಲ್ತಿಗೆ ಒಳ್ಳೆಯದಲ್ಲ, ಆರೋಗ್ಯಕ್ಕೆ. ಹಾಗಾಗಿ ನಿಮಗೆ ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ತುಂಬ ಒಂದು ನಮಗೆ ಮಾಹಿತಿ ಸಿಗುತ್ತೆ ನೋಡಿ. ಇದು ಒಂಥರ ಬ್ರಾ ನೋಡಿ, ಇದು ಒಂಥರ, ಇದು ಸಹ ಪ್ಯಾಡ್ ಇರೋ ಅಂಥದ್ದು. ಇದು ಸಹ ನಿಮಗೆ ಒಳ್ಳೆಯ ಒಂದು ಕಂಫರ್ಟನ್ನು ಕೊಡುತ್ತೆ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಟೈಟ್ ಆಗೋದಿಲ್ಲ ನಿಮಗೆ. ಇವರಿಗೆ ಹೊರಗೆ ಬಂದಿರುತ್ತೆ ಆ ಒಂದು ಬಾಡಿ ಹಾಕ್ಕೊಂಡಿರ್ತಾರಲ್ವ ಅವರು, ಕ್ಲೀನಾಗಿ ಅದನ್ನ ಹಾಕ್ಕೊಳಕ್ಕೆ ಅವರಿಗೆ ಅದು ತುಂಬ ಟೈಟಾಗಿ ಹಾಕ್ಕೊಳ್ತಾರೆ, ತುಂಬ ಉಸಿರಾಟದ ಸಮಸ್ಯೆಗಳು ಬರ್ತವೆ, ತುಂಬ ಹಿಂಸೆ ಆಗುತ್ತೆ ಅವ್ರಿಗೆ ಹಾಕ್ಕೊಂಡಾಗ. ಈ ಥರ ಒಂದು ಸಮಸ್ಯೆಗಳು ಈ ಥರ ಬ್ರಾಗಳಲ್ಲಿ ಯಾವುದೂ ಬರೋದಿಲ್ಲ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಾಟನ್ ಕ್ವಾಲಿಟಿ. ಹಾಗಾಗಿ ಈ ಥರ ನಾನು ನಿಮಗೆ ಇವತ್ತು ವಿಡಿಯೋ ಮಾಡಿದೆ. ಈ ಕಲರಲ್ಲಿ ಇದೇ ಥರದಲ್ಲಿ ನನಗೆ ಎರಡು ಸೇಮ್ ಅದೇ ಥರನೇ, ನಾನೀಗ ಎಲ್ಲೋ ತೋರಿಸಿದ್ನಲ್ವ ಅದೇ ಥರನೇ ಬಂದಿದೆ ಇದು ಸಹ. ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ ಈ ವಿಡಿಯೋದಿಂದ. ಕೆಲವರು ತುಂಬ ಅನ್ಕೊತಾ ಇರ್ತಾರೆ, ಏನಪ್ಪ ಇದೆಲ್ಲ ಮಾಡಬೇಕಾ ಅಂತ. ಖಂಡಿತ ಮಾಡಬೇಕು, ಇದೇ ಯೂಸ್ ಆಗುತ್ತೆ. ಸಹ ಪಿಂಕ್ ಕಲರ್ ಲೈಟ್ಲಿ, ಇದು ಸಹ ಲೈಟ್ಲಿ ಪ್ಯಾಡ್ ಇರುತ್ತೆ. ಯಾರಿಗಾದ್ರೂ ಅವಶ್ಯಕತೆ ಇರೋರು ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಆದಷ್ಟು ಒಳ್ಳೆ ಕಂಫರ್ಟ್ ಇರೋಂಥವು, ಫ್ರೀ ಸೈಜ್ ಇರೋಂಥವು, ನಿಮಗೆ ಕರೆಕ್ಟಾಗಿ ಆಗ ಅಂಥ ಸೈಜ್ ತಗೊಳ್ಳಿ. ತುಂಬ ಲೂಸು ತಗೋಬೇಡಿ, ತುಂಬ ಟೈಟು ಮೊದಲೇ ತಗೋಬೇಡಿ. ನಿಮ್ಮ ಅಳತೆ ಏನಿದೆ ಕರೆಕ್ಟಾಗಿ ಮೆಜರ್ ಮಾಡಿ ನೀವು ಕರೆಕ್ಟಾಗಿ ತಗೊಳ್ಳಿ ಅಂತ ಹೇಳ್ತೀನಿ. ಆ ವಿಡಿಯೋ ನನಗೆ ಇದನ್ನು ಮಾಡೋ ಉದ್ದೇಶ ಏನು ಅಂದರೆ, ತಪ್ಪಾದ ಬ್ರಾಗಳ ಸೈಜನ್ನು ನಾವು ತುಂಬ ಹೆಣ್ಮಕ್ಳು ಆರಿಸ್ಕೊತಾ ಇರ್ತೀವಿ. ಯಾವುದೋ ಲೋಕಲ್ ಶಾಪಲ್ಲಿ ಹೋಗ್ತೀವಿ, ಅದು ನಮಗೆ ಕರೆಕ್ಟಾಗಿ ಕಪ್ ಕೂರಲ್ಲ ಕ್ಲೀನಾಗಿ, ನಮ್ಮ ಮೆಜರ್ಮೆಂಟ್ ಕರೆಕ್ಟಾಗಿ ಸಿಗಲ್ಲ. ನಾವೇನು ಮಾಡ್ತೀವಿ, ಅಲ್ಲಿರೋ ಒಂದು ಅಂಗಡಿಯಲ್ಲಿರೋ ಅಂತಂದೇ ತಗೊತೀವಿ. ಇದರಲ್ಲಿ ಮಾತ್ರ ಆಯ್ಕೆ ತುಂಬ ಹುಷಾರಾಗಿ ಮಾಡಬೇಕು. ನೀವು ಯಾವ ಅಂಗಡಿಯಲ್ಲಾದರೂ ತಗೊಳ್ಳಿ, ಈಗ ಇಲ್ಲ ಆನ್ಲೈನಲ್ಲಾದರೂ ತಗೊಳ್ಳಿ, ಅದು ಯೂಸ್ ಆಗಬೇಕು. ನಾನು ಹೇಳೋ ಒಂದು ಮಾತಿದು. ಏಕೆಂದರೆ ನಿಮಗೆ ಹಾಕ್ಕೊಂಡಾಗ ಹಿಂಸೆ ಆಗಬಾರ್ದು, ತುಂಬ ಟೈಟ್ ಅನ್ನಿಸ್ಬಾರ್ದು. ಕೆಲವರು ಹೆಣ್ಮಕ್ಳು ಅವರಿಗೆ ಆರಿಸ್ಕೊಳಕ್ಕೆ ಪಾಪ ಹೆದರ್ಕೊತಾರೆ, ನಾಚ್ಕೊತಾ ಇರ್ತಾರೆ. ಯಾಕೆ ನಾಚ್ಕೋಬೇಕ್ರಿ? ಅವೆಲ್ಲ ಹೆಣ್ಮಕ್ಳಿಗೆ ತುಂಬ ಅವಶ್ಯಕತೆ ಇದೆ. ನಮ್ಮ ಮಕ್ಕಳಿಗೂ ಸಹ ನಾವು ಹೇಳ್ಕೊಡ್ಬೇಕ್ರಿ. ಚಿಕ್ಕ ಮಕ್ಕಳಿರ್ತಾರೆ, ಸ್ವಲ್ಪ ಬೆಳವಣಿಗೆ ಆದ ನಂತರ ಅವ್ರಿಗೂ ಸಹ ಒಂದು ತಿಳುವಳಿಕೆ, ಜ್ಞಾನ ಇವನ್ನ ನಾವು ಆರಿಸ್ಕೊಂಡು ಅವರಿಗೆ ಕರೆಕ್ಟಾಗಿ ಕಂಫರ್ಟ್ ಆಗಿರೋವಂಥದ್ದು ನಮ್ಮ ಮಕ್ಕಳಿಗೆ ನಾವು ಕೊಡಿಸ್ಬೇಕಾದ್ರೂ ನಾವೇ ತಾಯಿಗಳು ಜೊತೆಗೆ ಹೋಗಿ ಯಾವ ಥರ ಅವರಿಗೆ ಸೆಟ್ ಆಗುತ್ತೆ, ಯಾವುದನ್ನ ಕೊಡಿಸ್ಬೇಕು, ಯಾವುದನ್ನ ಅವರಿಗೆ ಹಾಕಿದ್ರೆ ಅವ್ರಿಗೆ ಯಾವುದು ಅವರಿಗೆ ಕಂಫರ್ಟ್ ಇದೆ ಅಂತ ಹೇಳಿ ನಾವೇ ಅವರಿಗೆ ತೋರಿಸ್ಬೇಕಾಗತ್ತೆ ತಾಯಿಗಳು. ಇದರಲ್ಲಿ ಯಾವುದೇ ತಪ್ಪಿಲ್ಲ. ಹಾಗಾಗಿ ನಿಮಗೆ ವಿಡಿಯೋ ಮಾಡಿದ್ದೀನಿ. ಯಾವುದು ಪ್ರಮೋಷನ್ ವಿಡಿಯೋ ಮೊದಲೇ ಅಲ್ಲ, ನಾನು ಹೊಸ ಒಂದು ಈ ನನ್ನ ಒಂದು ಬ್ರಾಗಳು ಇವತ್ತು ಬಂತು. ಹಾಗಾಗಿ ನಾನು ನಿಮಗೆ ಈ ವಿಡಿಯೋದಿಂದ ನಿಮಗೂ ಸಹ ಯಾರಿಗಾದರೂ ಇಷ್ಟ ಆದರೆ, ನಾವು ನೋಡಿ ಫ್ರೆಂಡ್ಸ್, ನಾವು ಯಾರೂ ಹಂಚ್ಕೊಳೋ ಅವಶ್ಯಕತೆ ಇಲ್ಲ. ನಮಗೆ ನಮ್ಮ ಬಾಡಿ ನಮಗೆ ಯಾವ ಸೈಜ್ ಬೇಕು ನಾವು ಅದನ್ನ ತುಂಬ ಹುಷಾರಾಗಿ ಆಯ್ಕೆ ಮಾಡಬೇಕಾಗತ್ತೆ. ಇಲ್ಲ ನಮ್ಮ ಆರೋಗ್ಯಕ್ಕೆ ಪರಿಣಾಮ ಬೀರುತ್ತೆ. ತುಂಬ ಟೈಟ್ ಆಗಿರೋಂಥದ್ದನ್ನ ಖಂಡಿತ ಹಾಕ್ಕೋಬೇಡಿ, ತುಂಬ ಹಿಂಸೆ ಆಗೋಂಥದ್ದನ್ನ ಹಾಕ್ಕೋಬೇಡಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕೆಲವ್ರು ನಾನು ನೋಡಿದ್ದೀನಿ, ಇಲ್ಲೆಲ್ಲ ಅವ್ರು ತೆಗೆದ್ರು ಅಂದರೆ ತುಂಬ ರ್ಯಾಶ್ ಆಗಿರುತ್ತೆ, ಇಲ್ಲೆಲ್ಲ ತುಂಬ ಗಾಯಗಳಾಗಿರುತ್ತೆ, ಇಲ್ಲೆಲ್ಲ ಬೆನ್ನಿಂದೆಲ್ಲ ಕೊರಿತಾ ಇರುತ್ತೆ. ಆ ಥರ ಹಾಕ್ಕೊಳ್ಳೋರ್ನ ನಾನು ನೋಡಿದ್ದೀನಿ. ಆದರೆ ಅವರು ನಮ್ಮ ನಮ್ಮ ಊರಲ್ಲಿ ಸಿಗದೆ ಇಂಥವು ನಮಗೆ ಎಂಥವೋ ಸಿಗ್ತವೆ, ನಾವು ತಗೊಂತೀವಿ ಅಂತ ಹೇಳ್ಬಿಡ್ತಾರೆ. ಖಂಡಿತ ಆ ಥರ ತಪ್ಪುಗಳನ್ನು ಮಾಡಬಾರ್ದು. ಇತ್ತೀಚೆಗೆ ಹೃದಯಾಘಾತದ ಸಮಸ್ಯೆಗಳು ಸಹ ಹೆಚ್ಚಿಗೆ ಆಗ್ತಾ ಇದ್ದಾವೆ ಹೆಣ್ಮಕ್ಳಿಗೂ ಸಹ. ಇದು ಸಹ ಒಂದು ಕಾರಣ ಇರ್ಬೋದು. ನಾನು ಈಗ ತಗೊಂಡಿದ್ದೀನಿ, ನಾನು ಹಾಕ್ಕೊತೀನಿ, ನನಗೆ ಕರೆಕ್ಟಾಗಿ ಅದು ಸೈಜ್ ಇದೆ, ಹಾಗಾಗಿ ನಾನು ಅದನ್ನ ಹಾಕ್ಕೊಂಡ್ಲೇಬೇಕು, ನಾನು ಅದನ್ನ ಯೂಸ್ ಮಾಡಲೇಬೇಕು. ಇದ್ಯಾವುದು ನಾನು ನಿಮಗೆ ಯೂಟ್ಯೂಬಲ್ಲಿ ತೋರಿಸ್ಬೇಕು ಅಂತ ಮಾಡ್ತಾಯಿಲ್ಲ, ನಿಮಗೂ ಸಹ ಯೂಸ್ ಆಗಲಿ, ನೀವು ಸಹ ಸರಿಯಾದ ಆಯ್ಕೆಗಳನ್ನು ಮಾಡಿ. ನಿಮ್ಮ ಮೆಜರ್ಮೆಂಟು ಟೇಪ್ ಇರುತ್ತಲ್ವ, ಟೇಪನ್ನು ತಗೊಂಡು ಕರೆಕ್ಟಾಗಿ ಫುಲ್ ಬೆಸ್ಟ್ ಸೈಜು ಕ್ಲೀನಾಗಿ ಚೆಕ್ ಮಾಡಿ. ಆಮೇಲೆ ನೀಟಾಗಿ ನಾವು ಅಪ್ಪರ್ ಅಪ್ಪರ್ ಬಸ್ಟು ಮತ್ತು ನಾವು ಮಿಡ್ಲ್ ಬಸ್ಟು ಮತ್ತು ನಮ್ಮ ವೇಸ್ಟ್ ರೌಂಡು ಎಲ್ಲ ಕರೆಕ್ಟಾಗಿ ಅಳತೆ ಮಾಡಿಕೊಂಡು, ನಮ್ಮ ಕಪ್ ಸೈಜನ್ನು ಕ್ಲೀನಾಗಿ ಅಳತೆ ಮಾಡಿಕೊಂಡು ನಾವು ಮೆಜರ್ಮೆಂಟನ್ನು ತಗೊಂಡು ಅಂಗಡಿಯಲ್ಲಾರು ಹೋಗಿ ತಗೊಳ್ಳಿ, ಆನ್ಲೈನಲ್ಲಾದರೂ ಹೋಗಿ ತಗೊಳ್ಳಿ. ಆದಷ್ಟು ನಿಮ್ಮ ಮಕ್ಕಳಿಗೂ ಸಹ ಅದರಿಂದ ಕಿರಿಕಿರಿ ಆಗೋದು ಬೇಡ. ಪಾಪ ಮಕ್ಕಳು ಗೊತ್ತಾಗಲ್ಲ, ಅವರು ತುಂಬ ಟೈಟಾಗಿರೋದನ್ನ ತಗೊತಾರೆ. ಕೆಲವ್ರ ಮನೇಲಿ ಪೇರೆಂಟ್ಸು ಮಕ್ಕಳಿಗೆಲ್ಲ ಗೊತ್ತಾಗುತ್ತೆ, ಏನು ಹೇಳಬೇಕು ಬಿಡು ಅಂತ ಹೇಳಿ ಹೇಳೋದೇ ಇಲ್ಲ. ತುಂಬ ಜನ ನೋಡಿದ್ದೀನಿ ನಾನು, ಯಾರಿಗೇ ಆಗಲಿ ತೆಳ್ಳಗಿರೋರು ಹಾಕ್ಕೋಬೇಕಾ, ದಪ್ಪ ಇರೋರು ಹಾಕ್ಕೋಬೇಕಾ, ಎಲ್ಲರೂ ಹಾಕ್ಕೋಬೇಕು. ಹೆಣ್ಮಕ್ಳು ಹಾಕ್ಕೋಬೇಕು, ತೆಳ್ಳಗಿರೋದು ಹಾಕ್ಕೋಬೇಕು, ದಪ್ಪ ಇರೋರು ಹಾಕ್ಕೋಬೇಕು. ಅಂದರೆ ನೀಟಾಗಿ ಫಿನಿಶಿಂಗ್ ನಮಗೆ ಕರೆಕ್ಟಾಗಿ ಕೂರುತ್ತೆ. ಬ್ಲೌಸ್ ಆಗಲಿ ಯಾವುದಾಗಲಿ, ನೀವು ಯಾವುದೇ ಬ್ರಾಗಳನ್ನು ಧರಿಸ್ದೆ ನೀವು ಬರೀ ಬ್ಲೌಸನ್ನು ಹಾಕ್ಕೊಂಡ್ರೆ ಇದ್ದಾಗ ಅದು ಜಗ್ಗುತ್ತಾ ಹೋಗುತ್ತೆ, ಹಿಂದೆ ಬೆನ್ನು ಎತ್ತರ ಆಗ್ತಾ ಹೋಗುತ್ತೆ ಬ್ಲೌಸ್ ಅಲ್ವಾ. ಏಕೆಂದರೆ ಆ ಬ್ಲೌಸ್ ಮೇಲೆ ಇಡೀ ನಮ್ಮ ದೇಹದ ಒಂದು ನಮ್ಮ ಚೆಸ್ಟ್ಗಳ ಭಾರ ಇಡೀ ಆ ಬ್ಲೌಸ್ ಮೇಲೆ ಕುತ್ಕೊಂಡಿರುತ್ತೆ. ಅವಾಗ ನಮಗೆ ಬೆನ್ನಿಂದೆಲ್ಲ ಎತ್ತರ ಆಗ್ತಾ ಹೋಗುತ್ತೆ. ಹಾಗಾಗಿ ತಪ್ಪಿಲ್ಲ ಅಲ್ವಾ, ಒಳ್ಳೆ ವಿಷಯ ಹೇಳಿದ್ರೆ ಯಾಕೆ ನಾಚಿಕೆ? ನಮ್ಮ ಹೆಣ್ಮಕ್ಳಿಗೆ ಅವಶ್ಯಕತೆ ಇದೆ ಅಲ್ವಾ, ನಮ್ಮ ಹೆಣ್ಮಕ್ಳಿಗೆ ಬೇಕೇ ಬೇಕು. ಎಲ್ಲೆಲ್ಲೋ ಹೋಗ್ತಾರೆ, ಆ ಕ್ವಾಲಿಟಿ ಚೆನ್ನಾಗಿರಲ್ಲ, ಒಂದೆರಡು ಸಲ ಹಾಕೊಂಡ ತಕ್ಷಣ ಪಟ್ ಅಂತ ಕಿತ್ಕೊಂಡು ಹೋಗ್ತವೆ. ಇವಿದಾವಲ್ಲ ನಾನು ಈಗ ತೋರಿಸಿದ್ನಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿದ್ದಾವೆ. ನೀವು ತುಂಬ ಸ್ಮೂತಾಗಿ ಹಾಕ್ಕೊಂಡಿದ್ದೀವೋ ಇಲ್ಲ ಅಂತ ನಿಮಗೆ ಅನಿಸುತ್ತೆ, ತುಂಬ ಒಂದು ಕಂಫರ್ಟ್ ಇರುತ್ತೆ. ಈ ಒಂದು ಮಾಹಿತಿನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ. ಯಾಕೆಂದರೆ ನೀವು ಯಾರೂ ತೊಗೊಳಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತೊಗೊಳ್ತೀರಾ, ದುಡ್ಡು ಕೊಡ್ತೀರಾ, ಆದರೆ ಕ್ವಾಲಿಟಿ ನೋಡಿ ಫಸ್ಟು. ಕ್ವಾಲಿಟಿ ನೋಡಿ ಫಸ್ಟ್ ನಿಮಗೆ ಆಗುತ್ತಾ ನೋಡಿ, ನಿಮ್ಮ ಸೈಜ್ ಅದು ಕರೆಕ್ಟಾಗಿ ನೀವು ತಗೊಂಡಿದ್ದೀರಾ ಅದನ್ನು ಫಸ್ಟ್ ಯೋಚನೆ ಮಾಡಿ. ತಕ್ಷಣ ತಗೋಬೇಡಿ, ತಕ್ಷಣ ಆರಿಸ್ಕೊಳಕ್ರೆ ಯೋಚನೆ ಮಾಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ. ನಾನು ರೀಸೆಂಟಾಗಿ ಕಾಲರ್ ನೆಕ್ ಬ್ಲೌಸನ್ನು ಹೊಲ್ಕೊಂಡೆ, ಯೂಟ್ಯೂಬನ್ನು ನೋಡಿ. ನಾನು ಯಾವ ಥರ ಹೊಲ್ಕೊಂಡಿದ್ದೀನಿ ನಿಮಗೆ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಬ್ಲೌಸು, ಕಾಟನ್ ಬ್ಲೌಸು, ಲೈನಿಂಗನ್ನು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಈ ಥರ ಒಂದು ಹಿಂದೆ ಬೆನ್ನಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀನಿ. ಆ ಬಟ್ಟೆಯಲ್ಲೇ ಬಟ್ಟೆ ತುಂಬ ಉಳಿದ್ಬಿಟ್ಟಿತ್ತು, ಹಾಗಾಗಿ ಅದಕ್ಕೇನಾದರೂ ಒಂದು ಡಿಸೈನ್ ಮಾಡೋಣ ಅಂತ ಹೇಳಿ ನಾನು ಮಾಡ್ಕೊಂಡೆ. ಇದೆಲ್ಲ ಯೂಟ್ಯೂಬಿಂದನೇ ನಾನು ಕಲ್ಕೊಂಡಿದ್ದು ಬ್ಲೌಸನ್ನು ಹೊಲಿಯೋದ. ನಾವು ಚಿಕ್ಕವರಿದ್ದಾಗ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಮ್ಮ ತಾಯಿಗಳು ನಾವೆಲ್ಲ ದೊಡ್ಡವರಾದ ತಕ್ಷಣ ಏನು ಮಾಡೋರು ಅಂದರೆ, ಟೈಲರ್ ಹತ್ರ ಹೋಗಿ ಕಾಟನ್ ಬಟ್ಟೆ ಬರೋದು, ಅವ್ರಿಗೆಲ್ಲ ಬ್ಲೌಸ್ ಪೀಸ್ಗಳು ಬರೋವಲ್ವ, ಒಂದು ಪೆಟಿಕೋಟ್ ಬಟ್ಟೆ ಬರುತ್ತೆ, ಆ ಥರ ಬಟ್ಟೆ ಇಲ್ಲ ಅಂದರೆ ಕಾಟನ್ ಬ್ಲೌಸ್ ಬಟ್ಟೆಗಳು. ಆಮೇಲೆ ಹಳೆಯ ಬ್ಲೌಸ್ಗಳಿರುತ್ತೆ ನೋಡಿರಿ, ಹಳೆಯ blouse piece cotton blouse piece ಇರುತ್ತೆ. ನಮ್ಮ ತಾಯಿಗಳೆಲ್ಲ ಅದನ್ನ ನೀಟಾಗಿ ನಮ್ಮನ್ನು ಕರ್ಕೊಂಡೋಗಿ ನಮಗೆಲ್ಲ ದೊಡ್ಡವರಾದ ತಕ್ಷಣವೇ ಅದನ್ನ ಅಳತೆ ಮಾಡಿ ಬ್ರಾ ಥರ ಹೊಲ್ಸೋರು. ಅದನ್ನು ಗುಂಡಿ ಥರ ನಮಗೆ ನಾವು ಹಾಕ್ಕೋಬೇಕು, ಅದನ್ನ ಹುಕ್ಸಲ್ಲ, ಗುಂಡಿ ಥರ ಹಾಕ್ಕೋಬೇಕು. ಈ ವಿಡಿಯೋ ಮಾಡೋ ಒಂದು ಉದ್ದೇಶ ನಿಮಗೆ ಅದರ ಬಗ್ಗೆ ನನ್ನ ಒಂದು ನಮ್ಮಮ್ಮ ನನಗೆ ಒಂದು ಕೊಡಿಸಿರೋದನ್ನ ನಿಮಗೆ ಹೇಳ್ತೀನಿ. ಆವಾಗ ಈ ಥರ ಯಾವ ಬ್ರಾಗಳನ್ನು ನಮ್ಮ ತಾಯಿಯರಲ್ಲಿ ಇಲ್ಲೇ ನಮ್ಮೂರಲ್ಲೇ ಇರೋಂಥ ಬಟ್ಟೆ ಹೊಲಿಯೋರ ಹತ್ರನೇ ಹೋಗಿ ನಮಗೆಲ್ಲ ಹೊಲ್ಸೋರು. ನಾವೆಲ್ಲ ಯೂನಿಫಾರಮ್ ಎಲ್ಲ ಹಾಕ್ಕೊಂಡ್ರೆ ಅದರಲ್ಲೇ ಅದೇ ಥರನೇ ನಾವು ಹಾಕ್ಕೊಂಡು ಸ್ಕೂಲಿಗೆ ಹೋಗ್ತಿದ್ವಿ. ಹಂಗಾಗಿ ಬರ್ತಾ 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 ನಾವು ಕಾಲೇಜ್ ಅಂತ ಬಂದಮೇಲೆ ಆಮೇಲೆ ನಾವು ಅಂಗಡಿಯಲ್ಲಿ ಹೋಗಿ, ಓ ರೆಡಿಮೇಡೇ ಸಿಗ್ತಾವಲ್ವಾ, ನಾವು ನಮ್ಮ ಒಂದು ನನ್ನ ಜರ್ನಿ ಹೇಳ್ತೀನಿ ನಾನು. ನಮ್ಮಮ್ಮ ನನಗೆ ಕೊಡಿಸಿರ ಅಂತ ನಮ್ಮ ತಾಯಿಗೆ ಗೊತ್ತಾಗ್ಬಿಡೋದು. ಅವಾಗ ಅವರಮ್ಮ ಅವರು ಆ ಥರ ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ, ಆದರೆ ನಮಗೆ ಈ ಥರ ಹಂಗೆ ಅಲ್ಲಿ ಹೋಗಿ ಅಳತೆ ಮಾಡಿಸಿ ನಮ್ಮ ಸೈಜಿಗೆ ನಮ್ಮಮ್ಮ ಆ ಬಾಡಿಯನ್ನು ಹೊಲ್ಸೋರು. ಹಾಗಾಗಿ ನಾನು ಹೇಳಿದೆ, ನಮ್ಮ ಊರಲ್ಲಿ ತುಂಬ ಚೆನ್ನಾಗಿ ಹೊಲ್ಕೊಡೋರು ಒಬ್ಬರಮ್ಮ ಇದ್ದರು, ತುಂಬ ಚೆನ್ನಾಗಿ ಅವರು ನನ್ನ ಬ್ಲೌಸ್ ಎಲ್ಲ ಸುಮಾರು ಹೊಲ್ದಿದ್ದಾರೆ. ನನ್ನ ಮದುವೆ ಬ್ಲೌಸು ಅವರೇ ಹೊಲ್ದಿದ್ದಾರೆ. ಇವತ್ತು ಭಾಳ ದಿವಸ ಆಯಿತು ಹಾಗೆ ನೋಡಿ ಸ್ನೇಹಿತರೆ, ತಾಯಿಗಳಿಗೆ ಅದರ ಬಗ್ಗೆ ಸ್ವಲ್ಪ ಜ್ಞಾನ ಅದನ್ನು ತಿಳ್ಕೊಂಡಿರಬೇಕು, ಮಕ್ಕಳಿಗೂ ಸಹ ತಿಳಿಸ್ಬೇಕು ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ಹೇಳ್ತೀನಿ. ಇನ್ನೊಂದು ಹೇಳ್ತೀನಿ, ಬ್ಲೌಸನ್ನು ನೀವೇ ಹೊಲ್ಕೊಳ್ರಿ. ಆದಷ್ಟು ನಿಮ್ಮ ಬಾಡಿ ನಿಮ್ಮ ಮೆಜರ್ಮೆಂಟ್ ಏನು ಕೇಳುತ್ತೆ ಅದೇ ಸೈಜಿಗೆ ನೀವು ಹೊಲಿಯಿರಿ. ಆದಷ್ಟು ಅಳತೆ ಬ್ಲೌಸು ಹಿಂದೆ ಐದಾರು ವರ್ಷದ ಹಿಂದದ್ದು ತಗೊಂಡು ಬಂದು ಆ ಅಳತೆ ನೀವು ಹೊಲ್ಕೊಬಿಡಿ. ಪ್ರತಿ ವರ್ಷವೂ ನಮ್ಮ ಬಾಡಿ ಚೇಂಜ್ ಆಗ್ತಾ ಇರುತ್ತೆ, ಅದೇ ಥರನೇ ಹೊಲ್ಕೊಳ್ಳಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರೂ.